ಎಲ್ಲಾರ್ಗು ನಮಸ್ಕಾರ ರೀ. ಎಲ್ಲಾರು ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತು ನೋಡ್ರಿ, ನಾನು ನಿನ್ನೆ ಸ್ವಲ್ಪ ಸೀರೆಗಳು ತಂದೀನಿ ತೋರ್ಸಿನ್ರಿ. ಬಟ್ ಎಲ್ಲಾರು ಬಿಚ್ಚಿ ತೋರ್ಸನತ್ತಾರ್ರಿ. ಅದಕ್ಕಾಗಿ ರೀ ಈಗ ಒಬ್ಬೊಬ್ರಿಗೆ ಏನು ವಿಡಿಯೋ ಕಳ್ಸೋದತ್ತಂತ ಹೇಳಿ ವಿಡಿಯೋ ಮಾಡ್ರಿ ಆತಂತ ಹೇಳಿ ನಾ ವಿಡಿಯೋ ಮಾಡತ್ತೇನೆ ನೋಡ್ರಿ. ನಿಮಗೆ ಇದನ್ನ ನಾ ತೋರ್ಸು ಸೀರೆ ಒಳಗೆ ಯಾವ್ದಾರ ಸೀರೆ ಇಷ್ಟ ಆದ್ರ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ವಾಟ್ಸಪ್ ಮಾಡ್ರಿ, ಇಲ್ಲಾಂದ್ರೆ ಕಾಲ್ ಮಾಡಿ ನಾ ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ರೇಟು ರೀಸನೇಬಲ್ ಅದಾವ್ರಿ. ನನ್ನ ಕಡೆ ಎಲ್ಲಾನು ಸೀರೆ ರೀ ಪ್ರೀಮಿಯಂ ಕ್ವಾಲಿಟಿನ ಅದಾವ ನೋಡ್ರಿ. ಬೇಕಂದ್ರೆ ಕಾಲ್ ಮಾಡ್ರಿ. ಇದು ನೋಡ್ರಿ ಸೀರೆ ರೀ, ಇದನ್ನ ಬಿಚ್ಚಿ ತೋರ್ಸಂದಾರ್ರಿ. ಇವೆಲ್ಲ ಮೈಸೂರು ಸಿಲ್ಕ್ ಕಾಪಿ ಅಂತ ನೋಡ್ರಿ, ಮಸ್ತ್ ನೋಡ್ರಿ. ಬ ರೇಟು ಕಡಿಮೆ ರೀ, ಬಟ್ ಮೈಸೂರು ಸಿಲ್ಕ್ ಗತೆ ಅನಸ್ತೈತಿ ನೋಡ್ರಿ. ಇದ ಹಿಂಗೆ ಬರ್ತೈತ್ರಿ. ಇದ ಶರಗ್ ನೋಡ್ರಿ. ಇದ ಶರಗ್ ರೀ. ಇದ ರನ್ನಿಂಗ್ ಬ್ಲೌಸ್ ನೋಡ್ರಿ. ಬೆಸ್ಟ್ ಕಾಂಬಿನೇಷನ್ ದಾವ್ ನೋಡ್ರಿ. ಸೇಮ್ ಮುಟ್ಟುಕುನ ರೀ ಮೈಸೂರು ಸಿಲ್ಕ್ ಗತೆನ ಅನಸ್ತೈತಿ ನೋಡ್ರಿ. ಇದ ಬ್ಲೌಸ್ ನೋಡ್ರಿ, ಮಸ್ತ್ ಕ್ವಾಲಿಟಿ ಅದಾವ ನೋಡ್ರಿ. ಅರಿ ಬೆನ್ಕಿ ರೀ, ಹೂವಿನ ಕಿತ್ರ ಹಚ್ಚಕ್ ಮೆತ್ತಗೈತಿ ನೋಡ್ರಿ. ಮೈಗೆ ಹತ್ತೆ ಕುಣ್ತಾವ್ರಿ, ಉಬ್ಬಂಗಿಲ್ರಿ ಏನಿಲ್ರಿ. ಕ್ವಾಲಿಟಿ ಅಂಕಿ ಮಸ್ತ್ ಐತ್ರಿ. ಬೇಕಂದ್ರ ರೀ ಕಾಲ್ ಮಾಡ್ರಿ. ಅದ್ರಾಗ ನೋಡ್ರಿ ಅದ ಸೇಮ್ ಅರ್ಬಿ ಒಳಗ ಇದೊಂದು ಪ್ಯಾಟರ್ನ್ ಐತ್ರಿ, ಇದೊಂದು ಪ್ಯಾಟರ್ನ್ ನೋಡ್ರಿ. ಇದು ನೋಡ್ರಿ ಅದ ಕ್ವಾಲಿಟಿ ಒಳಗ ರೀ, ಬಟ್ ಇದ ತ್ರೀ ಡಿ ಐತಿ ನೋಡ್ರಿ. ಹಿಂಗ ಬರ್ತೈತ್ರಿ, ಮಸ್ತ್ ಐತಿ ನೋಡ್ರಿ ಇದು ರೀ. ಅದ ಪ್ಯಾಟರ್ನ್ದಾಗ ಇದು ಮಸ್ತ್ ಸ್ವಲ್ಪ ಚೇಂಜ್ ನೋಡ್ರಿ. ಇದು ಮಸ್ತ್ ಕಾಂಬಿನೇಷನ್ ಐತಿ ನೋಡ್ರಿ. ಇದು ನೋಡ್ರಿ ಯೆಲ್ಲೋ ವಿತ್ ಗ್ರೀನ್ ನೋಡ್ರಿ, ಇದು ಮಸ್ತ್ ಐತಿ ನೋಡ್ರಿ. ಇದ್ರಿ
ನೆಕ್ಸ್ಟ್ ನೋಡ್ರಿ, ಇದು ಮೈಸೂರು ಕ್ರೇಪ್ ನೋಡ್ರಿ, ಸಿಲ್ಕ್ ಒಳಗೆ ರೀ, ಸೆಮಿ ನೋಡ್ರಿ, ಸೆಮಿ ಮೈಸೂರು ಸಿಲ್ಕ್ ರೀ. ಮಸ್ತ್ ಕಾಂಬಿನೇಷನ್ ಐತಿ ನೋಡ್ರಿ. ಯಾರಿಗ್ಯಾರ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ, ಇಲ್ಲಾಂದ್ರೆ ವಾಟ್ಸಪ್ ಮಾಡಿರಿ. ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಬಿಟ್ಟರೆ ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಪ್ರೀಮಿಯಮ್ ಕ್ವಾಲಿಟಿ ಅದಾವೆ ನೋಡ್ರಿ.
ಲೈವ್ ವಿಡಿಯೋ ಮಾಡ್ಬೇಕು ಅನ್ಕೊಂಡ್ರಿ, ಸ್ವಲ್ಪ ಟೈಮ್ ಸಾಲಂಗಿಲ್ಲ ಅಂತ ಮಾಡ್ಲಿಲ್ಲ ನೋಡ್ರಿ. ಇದು ನೋಡ್ರಿ, ಇದು ಮಸ್ತ್ ಕಾಂಬಿನೇಷನ್ ಐತಿ ನೋಡ್ರಿ. ಗ್ರೀನ್ ರೀ ಮತ್ತು ರೆಡ್, ಕೆಂಪು ಇಲ್ಲಿ ನೋಡ್ರಿ. ಇದ ಅದ್ರಾಗ ಕಲರ್ ಮಸ್ತ್ ಐತಿ ನೋಡ್ರಿ, ಕಾಂಬಿನೇಷನ್ ಮಸ್ತ್ ಐತಿ ನೋಡ್ರಿ ಇದು ರೀ.
ಇದು ನೋಡ್ರಿ ಎಲ್ಲಾ ಬಾಕ್ಸ್ ಸಾರಿ ಅದಾವ್ರಿ. ಸೀರೆ ಸೇಮ್ ಅನ್ಸಂತೇರಿ, ಒಂದೊಂದ್ ಕಡೆ ರೇಟ್ ಕಡಿಮೆ ಇರ್ತೈತಿ ನೋಡ್ರಿ, ಎಲ್ಲಿ ರೇಟ್ ಕಡಿಮೆ ಐತೆ ಅಂತೀರಿ, ಬಟ್ ಕ್ವಾಲಿಟಿ ಒಳಗೆ ಭಾಳ ಚೇಂಜ್ ಇರ್ತೈತಿ ನೋಡ್ರಿ. ಒಂದ ಸೇಮ ಸೀರೆ ಕ್ವಾಲಿಟಿ ಒಳಗೆ ರೀ ಒಂದ್ ಚಲೋ ಇರ್ತಾವ್ರಿ, ಒಂದ್ ಚಲೋ ಇರಂಗಿಲ್ರಿ. ಅದ್ರ ನೀವು ಸೀರೆ ಎಲ್ಲಾನು ಒಂದ ಸೇಮ ಕಂಪೇರ್ ಮಾಡ್ತೀರಿ, ಹಂಗೆ ಮಾಡಬೇಡ್ರಿ ದಯವಿಟ್ಟು ರೀ. ಅರ್ಬಿ ನೋಡ್ರಿ ನೀವು ಹಿಡೋದು ಅರ್ಬಿ ಚಲೋ ಇರ್ಲಿಲ್ಲ ಅಂದ್ರೆ ಹೇಳ್ರಿ. ನಾ ರೀ ಅದ್ರಾಗ ರೀ ನಾ ಆನ್ಲೈನ್ ಮೇಲೆ ಒಟ್ಟ ಸೀರೆ ತರ್ಸಂಗಿಲ್ಲ ನೋಡ್ರಿ. ನಾನ ಹೋಗಿರಿ ನನಗೆ ಅರಿವಿ ಚಲೋ ಅನಿಸ್ತಂದ್ರ ರೀ ನಾ ಅಷ್ಟ ತೊಗೊಂಡ್ ಬರ್ತೇನ್ರಿ, ಇಲ್ಲಾಂದ್ರ ನಾ ಅರ್ಬಿ ಸೀರೆಗಳು ಯಾವ ಹಂಗೆ ತರಂಗಿಲ್ಲ ನೋಡ್ರಿ. ನನಗೆ ಅರಿವಿ ಮೊದಲು ನನಗೆ ಕಂಫರ್ಟ್ ಅನಿಸ್ಬೇಕ್ರಿ, ಚಲೋ ಅನ್ಸ್ಬೇಕ್ರಿ ಕ್ವಾಲಿಟಿಲಿ ಅಂದ್ರೆ ಅಷ್ಟ ತಂದಿರ್ತೇನೆ ನೋಡ್ರಿ. ನಾನು ನಾ ಆನ್ಲೈನ್ ಮೇಲೆ ಅಷ್ಟ ತರ್ಸಂಗಿಲ್ಲ ನೋಡ್ರಿ. ಆನ್ಲೈನ್ ಮೇಲೆ ಏನಾಗ್ತೈತ್ರಿ, ಒಂದೊಂದು ಕ್ವಾಲಿಟಿ ಚಲೋ ಇರ್ತಾವ, ಒಂದೊಂದು ಚಲೋ ಇರಂಗಿಲ್ಲ, ಪ್ರಾಬ್ಲಮ್ ಬರಬಾರ್ದು ಅಂತಂದು ಹೇಳಿ ನಾ ತರ್ಸಂಗಿಲ್ಲ ನೋಡ್ರಿ. ಇದು ನೋಡ್ರಿ, ಇದು ಮಸ್ತ್ ಕಾಂಬಿನೇಷನ್ ಐತಿ ನೋಡ್ರಿ. ಇದು ಒಂದ್ ಕಡೆ ಹಿಂಗ ಸಣ್ಣ ಬಾರ್ಡರ್ ಬಂದೈತಿ ನೋಡ್ರಿ, ಇದ ಒಂದ್ ಕಡೆ ಹಿಂಗ ದೊಡ್ಡದು ಬಂದೈತ್ರಿ. ಇದ್ರಾಗ ಶರಗ್ ತೋರಿಸ್ತಾನ ನೋಡ್ರಿ. ಹಾ ನೋಡ್ರಿ, ಶರಗ್ ಹಿಂಗ ರಿಚ್ ಬಂದೈತಿ ನೋಡ್ರಿ, ಶರಗ್ ಹಿಂಗ ರಿಚ್ ಬರ್ತೈತಿ ನೋಡ್ರಿ. ಬ್ಲೌಸ್ ರೀ ಈ ಕಲರ್ ಬಂದೈತಿ ನೋಡ್ರಿ. ಬ್ಲೌಸ್ ಬ್ಲೌಸ ಹಿಂಗ ಬಂದೈತಿ ನೋಡ್ರಿ. ಯಾರಿಗಾರ ಬೇಕಂದ್ರ ಕಾಲ್ ಮಾಡ್ರಿ, ಇಲ್ಲಾಂದ್ರ ವಾಟ್ಸಪ್ ಸ್ಕ್ರೀನ್ ಶಾಟ್ ಹೊಡೆದ್ ಬಿಡ್ರಿ, ನಾ ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಮತ್ತೊಮ್ಮೆ ಹೇಳತ್ತೇನ್ರಿ, ರೇಟ್ ಎಲ್ಲ ರೀಸನೇಬಲ್ ರೇಟ್ ಅದಾವ ನೋಡ್ರಿ. ಈ ಸಾರಿನೂ ಸಿಕ್ಕಾಪಟ್ಟಿ ನೋಡ್ರಿ. ಇವು ಬನಾರಸಿ ಸಿಲ್ಕ್ ಅಂತಾವ್ರಿ, ಇವು ಸ್ಮೂತ್ ಅದಾವ ನೋಡ್ರಿ, ಅರ್ಬಿ ಮಸ್ತ್ ಐತ್ರಿ. ಇವು ಬಜೆಟ್ ಫ್ರೆಂಡ್ಲಿ ಅದಾವ ನೋಡ್ರಿ, ಬೇಕಂದ್ರ ಕಾಲ್ ಮಾಡ್ರಿ. ಅದ್ರಾಗ ಇವೆರಡು ಪೀಸ್ ಅದಾವ್ರಿ. ಅದು ಗ್ರೀನ್ ಐತಿ ನೋಡ್ರಿ. ಇದನ್ನ ಒಂದ ಬಿಚ್ಚ ತೋರ್ಸಂದಾರ್ರಿ. ಮಸ್ತ್ ಐತಿ ನೋಡ್ರಿ ಬನಾರಸಿ ಸಿಲ್ಕಿ ಸ್ಯಾರೋ ಸೇಮ್ ಅನಸ್ತೈತಿ ನೋಡ್ರಿ. ಸಿಕ್ಕಾಪಟ್ಟಿ ಗ್ರ್ಯಾಂಡ್ ಲುಕ್ ಕೊಡ್ತೈತ್ರಿ. ಅರಿ ಬೇರೆ ಹೇಳ್ತೇನ್ರಿ ನೋಡ್ರಿ, ಎಷ್ಟು ಸ್ಮೂತ್ ಐತ್ರಿ. ಇವಕ್ಕ ಬನಾರಸಿ ಸಿಲ್ಕ್ ಅಂತಾರ ನೋಡ್ರಿ. ಇದ್ ನೋಡ್ರಿ ಒಂದ್ ಕಡೆ ದಡಿ ಹಿಂಗ್ ಬರ್ತೈತ್ರಿ, ಸೇಮ್ ಶಾಲು ಗತಿ ಅನಸ್ತಾವ ನೋಡ್ರಿ. ನೋಡ್ರಿ ಇಲ್ಲೇ ಹಿಂಗ ಅರಿವಿಗೆ ಇದನ್ ಬಂದೈತಿ ನೋಡ್ರಿ, ಗೊಂಡೆ ರೀ. ಇದ ಶರಗ್ರಿ, ಶರಗ್ ನೋಡ್ರಿ ಇದ ಇದ ಶರಗ್ರಿ. ಇದ ಬ್ಲೌಸ್ ಹೆಂಗ್ ಬರ್ತೈತಿ ನೋಡ್ರಿ. ಆ ಬ್ಲೌಸ್ ಹಿಂಗ ಇದ್ರನ್ನ ಐತಿ ನೋಡ್ರಿ, ಬುಟ್ಟ ಬುಟ್ಟ ಐತ್ರಿ. ಇದು ಬ್ಲೌಸ್ ನೋಡ್ರಿ, ಬ್ಲೌಸು ಮಸ್ತ್ ಐತಿ ನೋಡ್ರಿ, ಸೀರೆ ಮಸ್ತ್ ಐತ್ರಿ. ಯಾರಿಗಾರ ಬೇಕಂದ್ರ ರೀ ಸ್ಕ್ರೀನ್ ಶಾಟ್ ಹೊಡೆದ ಕಳಸ್ರಿ. ರೇಟು ರೀಸನೇಬಲ್ ಐತಿ ನೋಡ್ರಿ, ಕ್ವಾಲಿಟಿನೂ ಪ್ರೀಮಿಯಂ ಕ್ವಾಲಿಟಿ ಅದಾವ ನೋಡ್ರಿ. ನಾ ರೀ ಸೀರೆ ನಾನು ತರ್ಬೇಕಂತಂದು ಹೇಳ್ರಿ, ಒಂದೊಂದ್ ದಿನ ಇಡೀ ದಿನ ಹೋಗ್ತೈತಿ ನೋಡ್ರಿ ನಂದ, ಎಲ್ರ ಹೋದಲ್ರಿ ಆದ್ರೂ ನಾನು ಹೋಗಿ ತರ್ತೇನೆ ನೋಡ್ರಿ. ನಾ ಒಟ್ಟ ಆನ್ಲೈನ್ ಮ್ಯಾಲ ಹೋಗಿ ಆನ್ಲೈನ್ ಮ್ಯಾಲ ಹಾಕಂಗಿಲ್ರಿ, ತರ್ಸಂಗಿಲ್ಲ ನೋಡ್ರಿ. ಮಸ್ತ್ ಐತಿ ನೋಡ್ರಿ sari. Thank you for watching ರೀ.